ಅವರ ಹೆಸರಲ್ಲಿ ಒಂದು ಕಲಾ ಸಂಘ ಮಾಡಿಕೊಂಡು ಆ ಹೆಸರನ್ನ ನವೆಂಬರ್ ಸೇರಲಿ ಅಂತೇಳಿ ಸಂಘದ ಹೆಸರಲ್ಲಿ ಒಂದು 21 ದಿವಸ ನಾಟಕ ಮಾಡೋದು ಸುಲಭದ ಕೆಲಸ ಅಲ್ಲ. ಅದರೊಳಗೂ ಮಳೆ, ಮಳೆ ಒಳಗೂ ನಮ್ಮ ಅಣ್ಣದಿರು ಎಲ್ಲೂ ಹೋಗ್ದಂಗೆ ಕೂತ್ಕೊಂಡು ನೋಡಿದ್ದೀರಿ. ನಮ್ಮ ಅಕ್ತಿರ್ಗೆ ಇಷ್ಟೊಂದು ಹುಚ್ಚದೆ ಅಂತ ಇವತ್ತೇ ಗೊತ್ತಾಯ್ತು. ಯಾಕೆಂದ್ರೆ ಬಣ್ಣದ ಲೋಕ ಏನು ಅನ್ನೋದು ಎಲ್ರಿಗೂ ಗೊತ್ತು. ತುಂಬ ಜನ ಇಲ್ಲಿ ಕೂತಿರೋರು ಬಣ್ಣ ಹಚ್ಚಿರೋರೆ. 21 ದಿವಸ ಈಗ ಮುಗೀತಿದ್ದಂಗೆ ಇವನು 20 ದಿವಸವಂತೆ. ಯಾವ್ದು ಭುವನೇಶ್ವರಿ, ಯಾವುದು ಪುನೀತ್ ರಾಜ್ಕುಮಾರ್. ನಾವು ಹೇಳೋದು ಹಂಗಲ್ಲ, ಒಂದು ನಾಟಕ ಅನ್ನೋದು ಹಿಂದೆ ಹೆಂಗಿತ್ತು, ಇವತ್ತು ಸಂಘ ಮಾಡೋರೆ ಒಳ್ಳೆ ನಾಟಕ ಆಡಲಿ ಅನ್ನೋದು ಆಸೆ ಇರ್ತದೆ. ನಮ್ಮ ಮಾಸ್ಟ್ರು 9ನೇ ನಾಟಕ ಅಂತ ಇವತ್ತಿಗೆ 8 ನಾಟಕ 8 ಪಾತ್ರ ಮಾಡಿದ್ದೀನಿ ಅಂತಂದ್ರು.
ಸಕ್ಸಸ್ ನಾಟಕ.
ನಮ್ಮ ನಾಗರಾಜಣ್ಣ ಮೋಸ್ಟ್ಲಿ 20 ದಿವಸದಿಂದ ಮೀಸೆ ತೆಗಿತಲೇ ಅದೇ, ಯಾಕೆಂದ್ರೆ ಇನ್ನೂ ಬಂದೇ ಇಲ್ಲ ನಾಗರಾಜಣ್ಣ.
ನೆನ್ನೆ.
ಅಲ್ಲ, ನಾನು ತಮಾಷೆಗೆ ಹೇಳಿದ್ದು ಹಂಗ ಅಂತಲ್ಲ. ನಾಟಕದ ಹುಚ್ಚು ಏನೋ ನಾಗರಾಜಣ್ಣನ ನಾನು ಕುಮಾರಣ್ಣ ತುಂಬ ಜನ ನೋಡಿದ್ದೀನಿ. ನಮ್ಮ ತಮ್ಮಣ್ಣರಿದ್ದು ತುಂಬ ಜನ, ನಮ್ಮ ಕಳ್ಳೆಕಾಯಿ ಕೃಷ್ಣಣ್ಣ ಎಲ್ಲರನ್ನು. ಅದು ಹೆಂಗೆ ಅಂದ್ರೆ ಇನ್ನೊಂದು ಊರಲ್ಲಿ ನಾಟಕ ಆಡ್ತೀರೋ ಅಲ್ಲಿ ಹೋಗಿ ನೋಡಿದ್ರೆ ಸಮಾಧಾನ. ಇವ್ರು ಮಾಡಿರೋ ಪಾತ್ರ ಅವ್ರು ಮಾಡಿರೋ ಪಾತ್ರ ಹೆಂಗದೆ ಅಂತ ಆ ಪಾತ್ರ ನೋಡ್ದಾಗಲೇ ಅವ್ರಿಗೆ ಅರ್ಥ ಆಗೋದು, ಅದು ಮಾಡ್ದಾಗಲೇ ಖುಷಿ ಪಡೋದು. ಅದು ಮಾಡ್ತಾ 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 ನಮ್ಮೆಲ್ಲ ಮಹೇಶ ಕಾಣ್ತಾ ಇಲ್ಲ. ರಂಗರಾಜ್ ಬಚ್ಚಡಿ ಮಹೇಶ ಮನೇನ ಬಿಟ್ಬಿಟ್ಟವನೆ ಅಂತಿದ್ರು. ಇದೆಲ್ಲ ಸಿಕ್ಕಿಲ್ಲ, ಸುಮಾರು ದಿವಸದಿಂದ ಹುಡುಕ್ತಾ ಇದ್ದೀನಿ, ಕೈಗೆ ಸಿಗ್ತಾ ಇಲ್ಲ. ಅವನು ನಾಟಕದಲ್ಲಿ ಸಿಕ್ಕಿರೋ ಒಂದ್ಸತಿ ಅಷ್ಟೇ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನನಗೂ ಸ್ವಲ್ಪ ಆರ್ಕೆಸ್ಟ್ರಾ ನಾಟಕದ ಹುಚ್ಚು ಬಂದ್ಬಿಟ್ಟಿತ್ತು. ಮಾಸ್ಟರ್ ಸತ್ಯ ಹೇಳ್ತೀನಿ, ವಿಟ್ಲಾಪುರ ದೇವರಾಜನ ಸವಾಸ ಮಾಡಿ, ವಿಟ್ಲಾಪುರ ದೇವರಾಜ ಗೊತ್ತಿರ್ಬೇಕು, ಮೀಸ ದುರ್ಯೋಧನ ಮಾಡೋನು. ಅವ್ನು ಸವಾಸ ಮಾಡಿ 2000, 2005, 6 ಗಂಟೆ ಸುಮಾರು ಬಂದ್ಬಿಟ್ಟಿತ್ತು. ಅದು ಯಾಕೋ ನನಗೆ ಯಾಕೋ ಭಯ ಉಟ್ಕೋತು, ಇದು ಯಾಕೋ ವ್ಯವಹಾರ ಗಿವ್ಹಾರ ಕೆಡಿಸ್ಬಿಡ್ತದಪ್ಪ, ಯಾವ್ದಾದ್ರು ಒಂದು ನಾಟಕದಲ್ಲಿ ಬಂದು ಹಿಂಗೆ ಹೊಡೋಯ್ತೀನಿ ಅಂತೇಳಿ ಅಲ್ಲಿಂದ ಶುರು ಆದದ್ದು. ನಾನು ನಾಟಕದಲ್ಲಿ ಜಾಸ್ತಿ ಹೊತ್ತು ಕೂತ್ ನೋಡಲ್ಲ. ಯಾಕೆ ನೋಡ್ತಾ ನೋಡ್ತಾ ಈ ಸೀನ್ ಮುಗಿದ್ಮೇಲೆ ಅವ್ರು ಏನು ಮಾಡ್ತಾರೆ, ಅವ್ರದ್ದು ಮುಗಿದ್ಮೇಲೆ ಈ ಬರೋ ನಾರದ ಏನು ಮಾಡ್ತಾರೆ, ಕೃಷ್ಣ ಏನು ಮಾಡ್ತಾರೆ, ಈ ಥರ ಅವರು ರಾಮಾಯಣದಲ್ಲಿ ಹೆಂಗೆ, ಕುರುಕ್ಷೇತ್ರದಲ್ಲಿ ಹೆಂಗೆ, ಶಿವನ ಪಾತ್ರದಲ್ಲಿ ಹೆಂಗೆ ಕಾಯ್ತಾ ಇರ್ತೀವಿ. ಆ ಪಾತ್ರ ನೋಡಿ ನೋಡಿ ಇವತ್ತು ಯಾಕೆಂದ್ರೆ ಇಷ್ಟೊತ್ತು ಮೋಸ್ಟ್ಲಿ ಇಲ್ಲಿ ಒಂದು ಊರವ್ರು ಏನು ಕೆ ಆರ್ ಪೇಟೆಯವ್ರು ಕೂತಿಲ್ಲ, ಇಲ್ಲಿ ಸುತ್ತಲ ಹಳ್ಳಿ ಜನ ಕೂತಿದ್ದೀರಿ, ಅದಕ್ಕೆ ಅದು ವೇದಿಕೆ ಮಾಡ್ಕೊಂಡಿದ್ದೀರಿ. ಜಾಸ್ತಿನೇ ನೆನೆ ದಿವಸ ಸುಮಾರು ಜಾಸ್ತಿ ಇದ್ರು ಅಂತೇಳಿ ಕೇಳ್ಪಟ್ಟೆ, ತುಂಬ ಇಲ್ಲಿ ಕೂತ್ಕೊಳ್ಳೋ ಚೇರ್ ಇಲ್ದಂಗೆ. ಇಷ್ಟು ಜನಕ್ಕೂ ಮನೋರಂಜನೆ ಆಯ್ತದೆ. ಕುಮಾರಣ್ಣ 25 ದಿವಸ ಪ್ಲಸ್ ಆಚೆಗೆ ಒಂದು 25 ದಿವಸ, ಒಂದೂವರೆ ತಿಂಗಳು LICನೇ ಮಾಡಿಲ್ಲ. ಅವ್ರು ವೃತ್ತಿ ಕಳ್ಕೊಬಿಟ್ಟವ್ರೆ. ಈಗೇನಾಗದೆ ಈ ಸೀನ್ಸ್ ಅಲ್ಲಿ ಲಾಭ ಮಾಡೋರೆ ಅಂತ ಎಲ್ಲ ಅಂತಾರೆ. ನಾನು ಲೆಕ್ಕ ಹಾಕ್ತೆ, ಇವತ್ತು ಶ್ರೀಶಕ್ತಿ ಮಹಿಳೆಯರದ್ದು ಒಂದು ನಾಟಕ ಆಗ್ಬೇಕಾಯ್ತಿಲ್ಲ ಆಕ್ಚುಲಿ. ಪಾಪ ಆಗ್ತಿರ್ 35,000 ಆರ್ಕೆಸ್ಟ್ರಾ ಆಗದೆ ಬಂದಿಲ್ವೋ, ಇಲ್ಲ ಯಾರು ಸ್ಪಾನ್ಸರ್ ಸಿಗದೆ ಬರ್ಲಿಲ್ವೋ, ದುಡ್ಡು ಕೊಡ್ದವ್ರು ಇಲ್ಲಿ ನಾಟಕ ಸ್ಟೇಜ್ನವರು ಕಾಸು ಕೊಡಕ್ ಹಾಕಿಲ್ಲ.
ಅವ ಆಗ್ತಿರ್ ಬಂದು ಆಡ್ಲಿಲ್ಲ. ಈಗ ಸಡನ್ ಆಗಿ ನಮ್ಮ ಮೇಷ್ಟ್ರು ಅಂತವ್ರನ್ನೆಲ್ಲ ಹಿಡ್ದತ್ತೆ ನಾಗರಾಜಣ್ಣ ಕುಮಾರಣ್ಣವೇ ಎಲ್ಲರೂ ರೆಡಿ ಮಾಡಿ ಒಂದು ಶಿವನ ನಾಟಕ ಮಾಡ್ತವ್ರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವರು ಮಾಡ್ಬೇಕಾದ ಉತ್ಸಾಹದಲ್ಲಿ ಮಾಡ್ತಾರೆ, ಕೊನೆ ಅಂತ್ಯ ಮುಗಿಯೋದ್ರೊಳಗೆ ಕಷ್ಟಕ್ಕೆ ಬರ್ತದೆ. ಇಲ್ಲಿ ಕೂತಿರೋರು ಕೆಲವರು ಸಹಾಯ ಮಾಡಿರೋರು ಕೂತಿದ್ದೀರಿ, ಇನ್ನು ಬೆನ್ನಿಂದ ತುಂಬಾ ಜನ ಮಾಡಿರ್ತಾರೆ. ಬಟ್ ಒಂದ್ ಹೇಳೋದಿಷ್ಟೇ ಕುಮಾರಣ್ಣ, ಬಣ್ಣದ ಜೀವನ ನಿನಗೂ ನನ್ನ ವಯಸ್ಸೇ ಹತ್ತತ್ರ. ಈ ವಯಸ್ಸಲ್ಲಿ ತುಂಬಾ ದುಡುಕ್ಬೇಡಿ, ವಯಸ್ಸಲ್ಲಿ ವ್ಯವಹಾರ ಮಾಡಿ. ಒಂದು ಪಾತ್ರ ಮಾಡಿದ್ದು ಯಾವ್ದಾದ್ರು ಹಳ್ಳಿಗೆ ಹೋದ್ರು ಇನ್ನು 5 ವರ್ಷ 10 ವರ್ಷ ಆದ್ರೂ ನೆನಕಬೇಕು ಅಂಥದ್ದೊಂದು ಪಾತ್ರ ಮಾಡಿ, ಮತ್ತೆ ಇನ್ನೊಂದು ವರ್ಷ 2 ವರ್ಷ ಬಿಟ್ಟು 3 ವರ್ಷಕ್ಕೊಂದು ಮತ್ತೆ ಇನ್ನೊಂದು ಪಾತ್ರನ ಇಲ್ಲ ಅದೇ ಪಾತ್ರನ ಮತ್ತೆ ಕಾಯ್ಬೇಕು, ಆ ರೀತಿ ಮಾಡಿ. ಯಾಕೆಂದ್ರೆ ನಾನು ನೋಡಿದ್ದೆ ದುರ್ಯೋಧನ ಮಾಡಿದ್ರೆ ಆ ದುರ್ಯೋಧನ ಹಿಂಗ್ ಮಾಡಿದ್ದ ಅಂತ ಮಾತಾಡೋದು ಕೇಳಿದ್ದೀನಿ.